ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ದತ್ತಾಬಾಯಿ ಕಡೆ ದೃಷ್ಟಿಯನ್ನು ಮನೆಯಿಂದ ಹೊರಗಡೆ ದಬ್ಬೆ ಬಿಟ್ರೆ ಏನಾಯಿತು, ಏನು ಕತ್ತ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿಯನ್ನು ತುಂಬ ಅಂದರೆ ತುಂಬ ದ್ವೇಷಿಸ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ ಇಲ್ಲಿ ದತ್ತಾಬಾಯಿ ಇಂಪನ ದ್ವೇಷ ಮಾಡಬೇಕಿತ್ತು, ಆದರೆ ದತ್ತಾಬಾಯಿ ದ್ವೇಷ ಮಾಡ್ತಿರೋದು ಇಲ್ಲಿ ದೃಷ್ಟಿನ. ಇಂಪನ ಮೂಗ್ ಕೆಳಗಡೆ ಕೂದು ಹೋದ್ಲು. ಹಾಗೆ ಇಲ್ಲಿ ದೃಷ್ಟಿ ಸ್ನೇಹಿತೆ ಅಂತ ಹೇಳಿ ತಲೆ ಮೇಲೆ ಕೂರಿಸ್ಕೊಡೋದಕ್ಕೆ ಬೆನ್ನಿಗೆ ಚೂರಿ ಹಾಕಿಬಿಟ್ಲು ಅಂತ ಹೇಳಿ ತುಂಬಾ ದ್ವೇಷಿಸ್ತಿದ್ದಾರೆ. ಇಲ್ಲಿ ಇಂಪನ ಮತ್ತು ಸೀಮಾ ಮಾಡಿದ್ದು ಒಂದು ಲೆಕ್ಕ, ಆದರೆ ಈ ದೃಷ್ಟಿ ಮಾಡಿದ್ದೆ ಮತ್ತೊಂದು ಲೆಕ್ಕ ಅಂತ ಹೇಳಿ ದೃಷ್ಟಿ ಮಾಡಿರೋ ತಪ್ಪಿಗೆ ಕ್ಷಮೆನೇ ಇಲ್ಲ ಅಂತ ಹೇಳಿ ಶಿಕ್ಷೆ ಕೊಡೋಕೆ ಮುಂದಾಗ್ಬಿಟ್ಟಿದ್ದಾರೆ. ಅಂದು ಇಲ್ಲಿ ದೃಷ್ಟಿಯ ಅಕ್ಕ ಸೀಮಾ ದತ್ತಾಬಾಯಿ ಬದುಕಲ್ಲಿ ಆಟ ಆಡಿದ್ರು, ದತ್ತಾಬಾಯಿಗೆ ಕೈ ಕೊಟ್ಟಿದ್ರು. ಆಗ ದತ್ತಾಬಾಯಿ ಕುಸ್ತು ಹೋಗಿದ್ರು. ಸೀಮಾನ ತುಂಬ ಕೇಳ್ಕೊಂಡ್ರು, ಆದರೂ ಕೂಡ ತಾನು ನಿನ್ನ ಜೊತೆ ಆಡಿದ್ದು ನಾಟಕ, ಯಾವುದೇ ಪ್ರೀತಿ ಇಲ್ಲ, ಚಾಲೆಂಜಲ್ಲಿ ಗೆಲ್ಲುವುದಕ್ಕೆ ಈ ರೀತಿ ಮಾಡಿದ್ದು ಅಂದು ಕೈ ಕೊಟ್ಟು ಹೋಗಿದ್ರು. ಅದೇ ಟೈಮಲ್ಲಿ ದತ್ತಾಬಾಯಿ ರೌಡಿ ಆಗಿದ್ದು, ರೌಡಿಸಮ್ಗೆ ಇಳಿದಿದ್ದು. ಆದರೆ ದೃಷ್ಟಿ ಬಂದಿದೆ, ನಿಜವಾಗ್ಲೂ ಕೂಡ ಹಳೆ ದತ್ತಾತ್ರೇಯ ಕಾಣೋಕೆ ಶುರುವಾದರು. ಬದುಕನ್ನು ಬದುಕಬೇಕು, ಜೀವಿಸಬೇಕು ಅಂತ ಅಂದ್ಕೊಂಡ್ರು. ಇಂಪನಾನ ಮನಸ್ಸಿಂದ ಇಷ್ಟಪಟ್ಟು ಮದುವೆ ಆಗೋಕೆ ಶುರು ಮಾಡಿಕೊಂಡ್ರು. ಆದರೆ ಮನಸ್ಸಿಂದ ಇಷ್ಟಪಟ್ಟು ಮದುವೆ ಆಗಬೇಕು ಅಂದ್ಕೊಂಡಾಗಲೇ ಇಲ್ಲಿ ದೃಷ್ಟಿಗೆ ಇಂಪನ ಪ್ರೆಗ್ನೆಂಟ್ ಅನ್ನೋದು ಗೊತ್ತಾಯಿತು. ಇಂಪನ ಕೈ ಕೊಟ್ಟು ತನ್ನ ಲವರ್ ತಿಲಕ್ ಜೊತೆ ಹೋಗ್ತಿದ್ದಾಳೆ ಅನ್ನೋ ವಿಷಯ ಕೂಡ ಗೊತ್ತಾಯಿತು. ಮೊದಲಲ್ಲಿ ಆಕೆ ಇಂಪನಾನ ತಡೆದು ದತ್ತಾಬಾಯಿಯವ್ರ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಲು. ಆದರೆ ಯಾವಾಗ ಇಲ್ಲಿ ಇಂಪನ ಪ್ರೆಗ್ನೆಂಟ್ ಅಂತ ವಿಷಯ ಗೊತ್ತಾಯಿತು, ನಿಜವಾಗ್ಲೂ ಕೂಡ ಅಲ್ಲಿ ದೃಷ್ಟಿ ಕುಸ್ತು ಹೋಗ್ಬಿಟ್ಲು. ಯಾವುದೇ ಕಾರಣಕ್ಕೂ ದತ್ತ ಸಾವುಕಾರಿಗೆ ಮೋಸ ಆಗಬಾರ್ದು ಅಂತ ಹೇಳಿ ಪ್ರತಿ ಕ್ಷಣ 48 ಗಂಟೆ ಎಣ್ಣೆ ಬಿಟ್ಕೊಂಡು ಕಣ್ಗೆ ಆ ಒಂದು ಇಂಪನ ಜೊತೆ ಇದ್ದಂಥ ದೃಷ್ಟಿ ತಾನೇ ಅವಳನ್ನ ಕಳಿಸ್ಬಿಡ್ಬೇಕಾಯ್ತು ದತ್ತಾಬಾಯಿ ಬದುಕಿಂದ. ಅದಕ್ಕೆ ಕಾರಣ ದತ್ತಾಬಾಯಿ ಬದುಕಲ್ಲಿ ಯಾವುದೇ ಕಾರಣಕ್ಕೂ ಇಂಥ ಮೋಸಗಾತಿ ಎಂಟ್ರಿ ಕೊಡಬಾರ್ದು ಅಂತ. ಆದರೆ ಅಲ್ಲಿ ಶರು ಆಲ್ರೆಡಿ ಆಟ ಆಡಿದ್ರು. ಅವರ ಆಟಕ್ಕೆ ಇಲ್ಲಿ ದೃಷ್ಟಿಯ ಬದುಕಿ ಬಲಿಯಾಗಿಬಿಟ್ಟಿತ್ತು. ಆ ಒಂದು ಪತ್ರದಲ್ಲಿ ದೃಷ್ಟಿಯ ಹೆಸರನ್ನ ಇಂಪನ ಬರೆದಿದ್ರಿಂದಾಗಿ ಇಲ್ಲಿ ದೃಷ್ಟಿ ತನ್ನನ್ನು ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಗಿದ್ರಿಂದಾಗಿ ಇಲ್ಲಿ ದತ್ತಾಬಾಯಿ ಸಿಡಿದೇಳ್ತಾರೆ. ಜೊತೆಗೆ ಇಲ್ಲಿ ದೃಷ್ಟಿ ಇಂಪನ ಕಳಿಸಿದ್ದೆ ನನ್ನನ್ನು ಪಡ್ಕೋಬೇಕು ಅಂತ, ಈ ಆಸ್ತಿನ ದಕ್ಕಿಸ್ಕೋಬೇಕು ಅಂತ ಅಂತ ಅನ್ಕೊಂಡಿದ್ದೆ. ಇಲ್ಲಿ ನನ್ನ ಬದುಕನ್ನೇ ಸರ್ವನಾಶ ಮಾಡಿದ ಇವಳಿಗೆ ಖಂಡಿತ ಮದುವೆ ಆಗಿ ಶಿಕ್ಷೆ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದ ದೃಷ್ಟಿನ ಮದುವೆ ಆಗ್ತಾರೆ. ದೃಷ್ಟಿಗೆ ಮದುವೆ ಆದಮೇಲೆ ಒಂದು ದಿನ ಕೂಡ ನೆಮ್ಮದಿ ಇಲ್ಲ. ಪ್ರತಿ ಕ್ಷಣ ಪ್ರತಿ ದಿನ ಕೂಡ ದತ್ತಾಬಾಯಿ ಆಕೆಗೆ ಹಿಂಸೆ ಅವಮಾನವನ್ನ ಮಾಡ್ತಾನೆ ಇದ್ದಾರೆ. ಇಲ್ಲಿ ಇದು ದತ್ತಾಬಾಯಿನ ನಡವಳಿಕೆ ಅಲ್ಲ ಅನ್ನೋದು ಸೈಲೆಂಟ್ಗೂ ಗೊತ್ತದೆ, ಜೊತೆಗೆ ಇಲ್ಲಿ ಕಿಶೋರ್ಗೂ ಕೂಡ ಗೊತ್ತದೆ. ಇಲ್ಲಿ ಕಿಶೋರ್ ಅವ್ರು ಬಂದು ಇಲ್ಲಿ ದೃಷ್ಟಿದು ಏನೂ ತಪ್ಪಿಲ್ಲ ದತ್ತು, ಅಮ್ಮ ಹೋಗೋದಕ್ಕೆ ಅವಳು ಕಾರಣ ಅಲ್ಲ, because ಅಮ್ಮ ಆಶ್ರಮಕ್ಕೆ ಹೋಗಿದ್ದು ಅವರಿಂದ ಇಷ್ಟೆಲ್ಲ ಆಯಿತು ಅಂತ ನೆಮ್ಮದಿ ಪಡ್ಕೊಳ್ಳೋದಕ್ಕೆ ಅವ್ರು ಬರ್ತಾರೆ. ಆದರೆ ನೀನು ಯಾಕೆ ಈ ರೀತಿ ಬದಲಾಗಿದೆಯಾ? ಇದು ನಿನ್ನ ನಡವಳಿಕೆ ಅಲ್ಲ, ದಯವಿಟ್ಟು ಈ ರೀತಿ ಇರಬೇಡ. ದೃಷ್ಟಿ ಎಂದೂ ಕೂಡ ಈ ಮನೆಗೆ ದ್ರೋಹ ಬಗ್ದವಳಲ್ಲ, ನಿನ್ನ ಪ್ರಾಣವನ್ನ ಎರಡು ಬಾರಿ ಉಳಿಸಿದ ದೇವತೆ ಅವಳು. ಅವಳು ಈ ರೀತಿ ನಡ್ಕೊಂಡಿದ್ದಾಳೆ ಅಂದರೆ ಅದರಿಂದ ಬೇರೆ ಏನೋ ಕಾರಣ ಇರಬಹುದು ಅನ್ನೋದು ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂದಾಗ ಈ ಕಡೆ ಕಿಶೋರ್ ಅವ್ರನ್ನ ಪಾಪಚ್ಚಿ ಥರ ಈ ಕಡೆ ದತ್ತಾಬಾಯಿ ಅವಳ ಮುಖಾನ ನೀವು ನೋಡಿ ಮರಳಾಗಬೇಡಿ, ನಾನು ಮರಳಾಗಿ ಇವತ್ತು ಪೆಟ್ಟು ತಿಂದಿದ್ದೀನಿ, ಅನುಭವಿಸ್ತಿದ್ದೀನಿ, ತಾಕತ್ತಿದೆ, ಆದರೆ ನಿಮಗೆ ಸೂಕ್ಷ್ಮ ಸ್ವಭಾವ, ನಿಮಗೆ ಆ ತಾಕತ್ತಿಲ್ಲ, ನೀವು ದೃಷ್ಟಿನ ನಂಬಬೇಡಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕಿಶೋರ್ಗೆ ತುಂಬ ಚೆನ್ನಾಗಿ ಗೊತ್ತದೆ ದೃಷ್ಟಿ ತಪ್ಪು ಮಾಡಿರೋದಿಲ್ಲ ಅಂತ. ಈ ಕಡೆ ದೃಷ್ಟಿ ಕೂಡ ಯಾವುದೇ ಕಾರಣಕ್ಕೂ ಇಂಪನ ಗುಟ್ಟನ್ನ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಆ ಒಂದು ಗುಣ ನಿಜವಾಗ್ಲೂ ಕೂಡ ಕಿಶೋರ್ ಅವ್ರಿಗೆ ನಿಜವಾಗ್ಲೂ ಆಕೆ ಮೇಲೆ ಇರುವ ಅಭಿಮಾನವನ್ನ ಹೆಚ್ಚು ಮಾಡ್ತದೆ. ತಾನು ಇಷ್ಟೆಲ್ಲ ಅವಮಾನ ಅನುಭವಿಸಿ ತಪ್ಪಿತಸ್ಥೆಯಾಗಿ ತನ್ನ ಬದುಕನ್ನೇ ಸರ್ವನಾಶ ಆಗ್ತಾ ಇದ್ರು ಕೂಡ ಇಲ್ಲಿ ಆಕೆ ಇಂಪಿನ ಸತ್ಯವನ್ನ ಬಿಡ್ತಿಲ್ವಲ್ಲ, ಆಕೆ ಪ್ರೆಗ್ನೆಂಟ್ ಅನ್ನೋದನ್ನ. ಈ ಒಂದು ಒಳ್ಳೆತನ ಇನ್ನು ದತ್ತು ಗೊತ್ತಾದ್ರೆ ನಿಜವಾಗ್ಲೂ ದತ್ತಾಬಾಯಿ ಇವಳನ್ನ ಅಭಿಮಾನಿಸಿ ಮತ್ತಷ್ಟು ಗೌರವಿಸ್ತಾರೆ ಅನ್ನೋದು ಕಿಶೋರ್ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತದೆ. ಈ ಕಡೆ ದೃಷ್ಟಿ ಮತ್ತೆ ದತ್ತಾಬಾಯಿ ಇಬ್ರು ಕೂಡ ಒಂದು ಫಂಕ್ಷನ್ಗೆ ಹೋಗ್ತಿದ್ದಾರೆ. ಅದಕ್ಕೆ ಕಾರಣ ಯಾರಿಗೂ ಇಲ್ಲಿ ದತ್ತಾಬಾಯಿ ಸಹಾಯ ಮಾಡಿದ್ರು. ಹಾಗಾಗಿ ಅವರು ತಮ್ಮ ಮಗುವಿನ ನಾಮಕರಣಕ್ಕೆ ದತ್ತಾಬಾಯಿ ಮತ್ತೆ ಅವ್ರ ಹೆಂಡತಿ ಬರಬೇಕು ಅಂತ ಇನ್ವೈಟ್ ಮಾಡಿದ್ದಾರೆ. ಅಲ್ಲಿಗೆ ಇಲ್ಲಿ ದೃಷ್ಟಿನ ಕರೆದುಕೊಂಡು ಹೋಗ್ತಿದ್ದಾರೆ. ಅಲ್ಲೂ ಕೂಡ ಆ ಸೀರೆ ಈ ಸೀರೆ ಇದು ಬೇಡ ಅದು ಬೇಡ ಅಂತೆಲ್ಲ ಹೇಳ್ತಾರೆ. ದೃಷ್ಟಿಗೆ ಕಾಟ ಕೂಡ ಕೊಡ್ತಾರೆ. ಈ ಕಡೆ ಶರೂಗಂತೂ ಫುಲ್ ಮಜಾ ಸಿಕ್ಕಿತ್ತು. ಸೀರೆ ತಗೊಳಕ್ ಹೋದಾಗ ದತ್ತಾಬಾಯಿ ದೃಷ್ಟಿಗೆ ಕೊಟ್ಟಿದ್ದ ಕಾಟ ನೋಡಿ, ಈ ಕಡೆ ಇಲ್ಲೂ ಏನೇನು ಕಾಟ ಕೊಡ್ತಾನೋ ನೋಡ್ಬೇಕಲ್ಲಪ್ಪ ಅಂತ ಕೂಡ ಅನ್ಕೊಂಡಿದ್ರು. ಬಟ್ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ಇಲ್ಲಿ ದತ್ತನ ಜೊತೆ ದೃಷ್ಟಿ ಮತ್ತೆ ಸೈಲೆಂಟ್ ಇಬ್ರು ಕೂಡ ಹೋಗ್ತಾರೆ. ದತ್ತಾಬಾಯಿ ಮತ್ತೆ ದೃಷ್ಟಿ ಕಾರಲ್ಲಿ ಹೋಗ್ಬೇಕಿದ್ರೆ ಈ ಕಡೆ ಸೈಲೆಂಟ್ ಕೂಡ ಹಿಂದೆನೆ ಕುತ್ಕೊಂಡಿದ್ದೆ. ನಮ್ ದತ್ತಾಬಾಯಿ ನಮ್ ಒಬ್ಬ ಅನಾಥ, ನನ್ನನ್ನು ಅವ್ರ ಜೊತೆ ಸೇರಿಸ್ಕೊಂಡು ನನಗೊಂದು ಬದುಕನ್ನ ಕೊಟ್ಟರು, ನನ್ನ ತಂಗವ್ವನ್ ಥರ ಇದ್ದಾಳೆ ಇಲ್ಲಿ ದೃಷ್ಟಿ. ಏನೇ ಮಾಡಿದ್ರು ಖಂಡಿತ ಅವಳು ಒಳ್ಳೇದಕ್ಕೆ ಮಾಡಿರ್ತಾಳೆ, ಯಾವುದೋ ಒಂದು ಕಾರಣ ಇರುತ್ತೆ ಅಂತ ಗೊತ್ತು. ದೃಷ್ಟಿ ನನ್ನ ತಂಗಿ ಆದ್ರೆ ದತ್ತಾಬಾಯಿ ನಂಗೆ ಭಾವನ ಅಂತ ಅನ್ಕೋತಾರೆ. ನಂತರ ಕಾರನ್ನ ಓಡಿಸ್ತಿರ್ತಕ್ಕಂಥ ದತ್ತಾಬಾಯಿ, ದೃಷ್ಟಿ ನಿಜವಾಗ್ಲೂ ಕೂಡ ನಾನು ಕೊಡ್ತಿರೋ ಹಿಂಸೆನ ನಿನ್ನಿಂದ ಸಹಿಸೋಕೆ ಆಗ್ತಿಲ್ಲ ಅಲ್ವಾ, ನಾನು ನಿನಗೆ ತುಂಬಾ ಹಿಂಸೆ ಮಾಡ್ತಿದ್ದೀನಲ್ವಾ ಅಂದಾಗ ಹಾಗೇನಿಲ್ಲ ಸಾವ್ಕಾರ ಅಂತ ದೃಷ್ಟಿ ಹೇಳ್ತಾಳೆ. ಇಲ್ಲ ದೃಷ್ಟಿ, ನನಗೂ ಕೂಡ ಅನ್ನಿಸ್ತದ, ನಿನ್ಗೆ ಎಷ್ಟೇ ನೋವು ಕೊಡ್ತಾ ಇದ್ದೀನಿ ಏನೇ ಇರ್ಬೋದು, ನನ್ನ ಮನಸ್ಸಿಗೆ ತುಂಬಾ ಘಾಸಿ ಆಗ್ತದೆ. ನಿನ್ನ ಮುಖ ನೋಡಿದಾಗ ನಿಜವಾಗ್ಲೂ ನಿನಗೆ ಕಾಟ ಕೊಡಬೇಕು ಅಂತಾನೆ ಅನಿಸೋದಿಲ್ಲ. ನಾನು ಕೂಡ ತೀರ್ಮಾನ ಮಾಡ್ಕೊಂಡಿದ್ದೀನಿ, ಇದು ಎಲ್ಲವನ್ನ ಕೂಡ ಬಿಟ್ಟು ಎಲ್ಲವನ್ನ ಕೂಡ ಮರೆತು ಬದುಕನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾಗೆ ಸೈಲೆಂಟ್ ದೃಷ್ಟಿ ಎಲ್ರಿಗೂ ಖುಷಿ ಆಗತ್ತೆ. ಈ ಕಡೆ ದೃಷ್ಟಿ ದ್ರಾಕ್ಷಿ ತಿನ್ನಿಸ್ತಾಳೆ ಖುಷಿಗೆ, ಈ ಕಡೆ ಕೈನೇ ಕಚ್ಬಿಡ್ತಾರೆ ದತ್ತಾಬಾಯಿ, ಕೈಗೆ ಪೆಟ್ಟಾಯ್ತಾ ಅಂತ ಹೇಳಿ ಕೈಗೆ ಮುತ್ತು ಕೂಡ ಕೊಡ್ತಾರೆ.
ಇದು ನೋಡಿದೆ ಫುಲ್ ಖುಷಿ ಆಗ್ತದೆ ಸೈಲೆಂಟ್ಗೆ. ಬಟ್ ಒಂದು ಕ್ಷಣ ಬ್ರೇಕ್ ಆಗ್ತಿದ್ದಾಗೆ ಇಲ್ಲಿ ದತ್ತಾಬಾಯಿ ನಡವಳಿಕೆನೆ ಬದಲಾಗಿಬಿಟ್ಟಿದೆ. ಏನಪ್ಪ ಇದು ಅನ್ಕೊಂಡ್ರೆ ಇದು ಎಲ್ಲವೂ ಕೂಡ ಸೈಲೆಂಟ್ ಕಂಡಂತ ಕನಸಾಗಿದೆ. ಫೈನಲಿ ಫಂಕ್ಷನ್ ನಡೀತಿರೋ ಊರು ಬಂದಿದ್ದಾಯ್ತು. ಅಲ್ಲಿ ದತ್ತಬಾಯಿಗೆ ನಿಜವಾಗ್ಲೂ ಎಲ್ಲಿಲ್ಲದ ಆದರ ಆತಿಥ್ಯ ಸಿಗ್ತದೆ. ದತ್ತಾಬಾಯಿ ಕೂಡ ಎಲ್ಲರನ್ನ ಗೌರವಿಸಿ ಪ್ರೀತಿಸ್ತಿದ್ದಾರೆ, ದೊಡ್ಡವರ ಆಶೀರ್ವಾದವನ್ನ ತಗೋತಾರೆ. ದತ್ತ ಸಾವುಕಾರೆ ನಮ್ಮ ಮಗುಗೆ ನಾಮಕರಣ ಮಾಡಿ ಹೆಸರಿಡಬೇಕು ಅಂತ ಹೇಳಿ ಅಪ್ಪ ಅಮ್ಮ ಕೇಳ್ಕೊಂಡಾಗ ಹೆಸರೇನು ಅಂದಾಗ ನಿಮ್ಮ ಹೆಂಡತಿ ಹೆಸರು ದೃಷ್ಟಿ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಆ ಹೆಸರು ಇಡಬೇಡಿ, ನನ್ನ ಸೊಸೆ ಒಳ್ಳೆ ದಾರಿಲಿ ಒಳ್ಳೆ ರೀತಿ ಹೋಗಿ ಎತ್ತರದ ಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಅಲ್ಲಿ ದೃಷ್ಟಿನ ಕೂಡ ಅವಮಾನಿಸಿ ಬೇರೆ ಹೆಸರನ್ನ ಇಡ್ತಾರೆ. ನಂತರ ಮನೆಗೆ ಬರ್ತಿದ್ದಾಗೆ ಎಲ್ಗೆ ಹೋಗ್ತಿದ್ಯಾ ದೃಷ್ಟಿ, ಅಲ್ಲಿ ಏನಾಯಿತು ಅನ್ನೋ ಎಲ್ಲ ಅಪ್ಡೇಟ್ನ ಕೂಡ ಮನೆಯವ್ರು ಎಲ್ರಿಗೂ ಕೂಡ ತಿಳಿಸು, ಎಲ್ರಿಗೂ ಕೂಡ ಗೊತ್ತಾಗಬೇಕಲ್ವಾ ಅಲ್ಲಿ ಏನಾಯಿತು ಅಂತ ಅಂದಾಗ ನೀವು ಮಗುಗೆ ನಾಮಕರಣಕ್ಕೆ ಹೆಸರಿಟ್ರಿ, ಎಲ್ಲರೂ ಕೂಡ ನಿಮ್ಮನ್ನು ಗೌರವಿಸ್ತಾ ಇದ್ರು, ಆದರೆ ನೀವು ದೊಡ್ಡವರ ನಾ ಗೌರವಿಸಿ ಆಶೀರ್ವಾದ ತಗೋತಾ ಇದ್ರಿ ಅಂತ ಹೇಳಿದಾಗ ಇದ ನಡೆದಿದ್ದು ಅಂದಾಗ ಇದು ಕೂಡ ನಡೀತು ದತ್ತಾಬಾಯ್ ಅಂತ ಸೈಲೆಂಟ್ ಹೇಳ್ತಾರೆ. ಇದು ಬೇಡ ಬೇರೆದು ಹೇಳು ಅಂದಾಗ ಅಲ್ಲಿ ನೀವು ಅವರು ದೃಷ್ಟಿ ಅನ್ನೋ ಹೆಸರಿಡು ಅಂತ ಹೇಳಿದ್ರು, ಆದರೆ ನೀವು ಯಾವುದೇ ಕಾರಣಕ್ಕೂ ದೃಷ್ಟಿ ಅನ್ನೋ ಹೆಸರನ್ನ ಇಡೋಕೆ ಒಪ್ಕೊಳ್ಳಿಲ್ಲ. ಅಲ್ಲಿ ನಂಗೆ ಅವಮಾನ ಆಯಿತು, ನೋವಾಯಿತು ಅಂದಾಗ ಹಾಂ ಇದೇ ಹೇಳಬೇಕಾಗಿದ್ದು ನೀನು ಅಂತ ಹೇಳ್ತಾರೆ ದತ್ತಾಬಾಯಿ. ಜೊತೆಗೆ ನಿನಗೆ ತುಂಬಾ ಅವಮಾನ ಸಂಕಟ ಆಗ್ತದೆ ಅಲ್ವಾ, ಬೇಡಪ್ಪ ಬೇಡ ಇವನ ಕಾಟ ಅಂತ ಅನ್ನಿಸ್ತದೆ ಅಲ್ವಾ, ಅದಕ್ಕೆ ಓಡ್ ಹೋಗ್ಬಿಡೋಣ, ಈ ಮನೆ ಬಿಟ್ಟು ಹೋಗ್ಬಿಡೋಣ ಅಂತ ಅನ್ನಿಸ್ತದೆ ಅಲ್ವಾ, ನೋಡು ಸಹಿಸೋಕಾಗ್ತಿಲ್ವಲ್ಲ, ಹೊರಡ್ತಾ ಇರು ಇಲ್ಲಿಂದ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಚಿನ್ನಮ್ಮ ಅಂತೂ ಬಂದ್ಬಿಡು ಮಗಳೇ, ಹೋಗ್ಬಿಡೋಣ, ನಿನ್ನ ಅವಸ್ಥೆ ನನಗೆ ನೋಡೋಕ್ಕಾಗ್ತಿಲ್ಲ, ಎಷ್ಟು ಸಂಕಟ ಅನುಭವಿಸ್ತಿದ್ಯಾ ಕಂದ ಅಂತ ಹೇಳ್ತಿದ್ದಾರೆ. ಆ ಕಡೆ ಶರು ಅವತ್ತು ಮನೆ ಬಿಟ್ಟು ಕಳಿಸಿದಾಗ ದತ್ತಾಬಾಯಿ ವಾಪಸ್ ಕರ್ಕೊಂಡು ಬಂದಿದ್ರು, ಆದರೆ ಇವತ್ತು ದತ್ತಾಬಾಯಿ ದೃಷ್ಟಿನ ಹೊರಗೆ ಹೋಗುವ ಅಂತಿದ್ದಾರೆ, ಹೋಗ್ಬಿಡ್ತಾರೆ, ನೋಡ್ಬೇಕಾಗ.